ಭಾರತದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನದಂದು ಕೆನರಾ ಬ್ಯಾಂಕ್ ಡಾಕ್ಟರ್ ಅಂಬೇಡ್ಕರ್ ವಿದ್ಯಾಜ್ಯೋತಿ ವಿದ್ಯಾರ್ಥಿ ವೇತನದ ಮೂಲಕ ಯುವ ಮನಸ್ಸುಗಳಿಗೆ ಶಕ್ತಿ ತುಂಬಿದ ಕೆನರಾ ಬ್ಯಾಂಕ್. ಕೆನರಾ ಬ್ಯಾಂಕ್ ಬೆಂಗಳೂರಿನಲ್ಲಿರುವ ತನ್ನ ಪ್ರಧಾನ ಕಚೇರಿಯಲ್ಲಿ ಭಾರತದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನವನ್ನು ಅದ್ದೂರಿಯಾಗಿ ಆಚರಿಸಿತು. ಈ ಮೂಲಕ ದೇಶದ ಶ್ರೀಮಂತ ಪರಂಪರೆಯನ್ನು ಪ್ರತಿಬಿಂಬಿಸುವ ಜೊತೆಗೆ ರಾಷ್ಟ್ರ ನಿರ್ಮಾಣ ಮತ್ತು ಅಭಿವೃದ್ಧಿಯ ಬಗೆಗಿನ ತನ್ನ ಬದ್ಧತೆಯನ್ನು ಪುನರುಚ್ಚರಿಸಿತು. ಬ್ಯಾಂಕಿನ ಕಾರ್ಯನಿರ್ವಾಹಕ ನಿರ್ದೇಶಕರ ಸಮ್ಮುಖದಲ್ಲಿ ಬ್ಯಾಂಕ್ನ ವ್ಯವಸ್ಥಾಪಕ ನಿರ್ದೇಶಕ ಮತ್ತು C E O Shri K Satyanarayana Raju guard of honour ಸ್ವೀಕರಿಸಿದರು. ರಾಷ್ಟ್ರ ಧ್ವಜಾರೋಹಣ, ರಾಷ್ಟ್ರಗೀತೆ ಗಾಯನ ಮತ್ತು ತ್ರಿವರ್ಣದ ಬಲೂನ್ಗಳನ್ನು ಹಾರಿಸುವುದರೊಂದಿಗೆ ಆಚರಣೆಗಳು ಪ್ರಾರಂಭವಾದವು. ಕೆನರಾ ಬ್ಯಾಂಕ್ ಡಾಕ್ಟರ್ ಅಂಬೇಡ್ಕರ್ ವಿದ್ಯಾಜ್ಯೋತಿ ವಿದ್ಯಾರ್ಥಿ ವೇತನ ಎಂಬ ಹೆಸರಿನ ಪರಿಣಾಮಕಾರಿ ಸಿಎಸ್ಆರ್ ಕಾರ್ಯಕ್ರಮದಡಿ ಕೆನರಾ ಬ್ಯಾಂಕ್ ಪ್ರತಿಭಾವಂತ ಹಿಂದುಳಿದ ಎಸ್ಸಿ ಎಸ್ಟಿ ಬಾಲಕಿಯರಿಗೆ ಅವರ ಶಿಕ್ಷಣಕ್ಕಾಗಿ ಒಟ್ಟು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಅರವತ್ತೆಂಟು ಲಕ್ಷ ರುಗಳನ್ನು ವಿದ್ಯಾರ್ಥಿ ವೇತನವಾಗಿ ನೀಡುವ ಮೂಲಕ ಅವರನ್ನು ಬೆಂಬಲಿಸುವ ವಾಗ್ದಾನ ಮಾಡಿತು. ಈ ಯೋಜನೆ ರಾಷ್ಟ್ರದ ಯುವ ಮನಸ್ಸುಗಳನ್ನು ಸಬಲೀಕರಣಗೊಳಿಸಲು ಮತ್ತು ಶೈಕ್ಷಣಿಕ ಉತ್ಕೃಷ್ಟತೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡಲು ಹಿಂದುಳಿದ ಹಿನ್ನೆಲೆಯ ಪ್ರತಿಭಾವಂತ ಎಸ್ಸಿ ಎಸ್ಟಿ ಬಾಲಕಿಯರಿಗೆ ವಿದ್ಯಾರ್ಥಿ ವೇತನ ಒದಗಿಸುವ ಗುರಿ ಹೊಂದಿದೆ. ಈ ವರ್ಷ ಬ್ಯಾಂಕ್ ಇಪ್ಪತ್ತಾರು ಸರ್ಕಲ್ ಕಚೇರಿಗಳು, ನೂರ ಎಪ್ಪತ್ತೇಳು ಪ್ರಾದೇಶಿಕ ಕಚೇರಿಗಳು ಮತ್ತು ಭಾರತದಾದ್ಯಂತ ಒಂಬತ್ತು ಸಾವಿರದ ಎಂಟುನೂರ ಅರವತ್ತೊಂದು ಶಾಖೆಗಳಲ್ಲಿ ವಿದ್ಯಾರ್ಥಿ ವೇತನವನ್ನು ವಿತರಿಸಲಿವೆ. ಈ ಮೂಲಕ ಯೋಜನೆ ಎಲ್ಲ ಅರ್ಹರನ್ನು ತಲುಪುವುದನ್ನು ಖಾತ್ರಿಪಡಿಸಿಕೊಂಡಿದೆ. ವಿದ್ಯಾರ್ಥಿ ವೇತನ ಯೋಜನೆಯ ಹೊರತಾಗಿ ಬ್ಯಾಂಕ್ ತನ್ನ ಸಿಎಸ್ಆರ್ ಕಾರ್ಯಕ್ರಮದಡಿ ಗ್ರಾಮ ದತ್ತು ಯೋಜನೆ ಮತ್ತು ಶೌಚಾಲಯಗಳ ನಿರ್ಮಾಣ, ಗ್ರಾಮೀಣ ಶಾಲೆಗಳಲ್ಲಿ ಬಾಲಕಿಯರಿಗೆ ನೈರ್ಮಲ್ಯ ಸೌಲಭ್ಯಗಳನ್ನು ಒದಗಿಸಲಿದೆ. ಶ್ರೀ ಭೂಮಿಕಾ ಸಾಮಾಜಿಕ ಸೇವಾ ಟ್ರಸ್ಟ್ಗೆ ಬ್ಯಾಂಕ್ ತನ್ನ ಬೆಂಬಲವನ್ನು ವಿಸ್ತರಿಸಲಿದೆ. ಇದು ವೃದ್ಧಾಶ್ರಮಗಳು ಮತ್ತು ಅನಾಥಾಶ್ರಮಗಳಿಗಾಗಿ ಕಾರ್ಯನಿರ್ವಹಿಸುತ್ತದೆ. ಬ್ಯಾಂಕ್ ದಿವ್ಯಾಂಗ ಜನರಿಗೆ ವಿಕಲಾಂಗ ವ್ಯಕ್ತಿಗಳು ಸಹಾಯಕ ಸಾಧನಗಳನ್ನು ಒದಗಿಸುವ ಸಮರ್ಥನಂ ಟ್ರಸ್ಟ್ ಫಾರ್ ಡಿಸೇಬಲ್ ಸಂಸ್ಥೆಗೂ ಬೆಂಬಲ ನೀಡುತ್ತದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕೆನರಾ ಬ್ಯಾಂಕಿನ ಎಂಡಿ ಮತ್ತು ಸಿಇಒ ಶ್ರೀ ಕೆ ಸತ್ಯನಾರಾಯಣ ರಾಜು, ಶಿಕ್ಷಣ ಪ್ರಗತಿಪರ ಮತ್ತು ಅಂತರ್ಗತ ಸಮಾಜಕ್ಕೆ ಆಧಾರ ಸ್ತಂಭವಿದ್ದಂತೆ. ಕೆನರಾ ಬ್ಯಾಂಕ್ ಡಾಕ್ಟರ್ ಅಂಬೇಡ್ಕರ್ ವಿದ್ಯಾ ಜ್ಯೋತಿ ವಿದ್ಯಾರ್ಥಿ ವೇತನದೊಂದಿಗೆ ನಾವು ಪ್ರತಿಭಾವಂತ ಯುವ ಮನಸ್ಸುಗಳ ಭವಿಷ್ಯಕ್ಕಾಗಿ ಹೂಡಿಕೆ ಮಾಡುವುದಲ್ಲದೆ ವಿದ್ಯಾವಂತ ಮತ್ತು ಅಭಿವೃದ್ಧಿ ಹೊಂದಿದ ರಾಷ್ಟ್ರಕ್ಕಾಗಿ ಕೊಡುಗೆ ನೀಡುತ್ತಿದ್ದೇವೆ ಎಂದು ನಾವು ನಂಬುತ್ತೇವೆ ಎಂದು ಹೇಳಿದರು.
Of the Canara Bank, I wish you a happy Independence Day. On this eve, event, eve, that's in the every year we celebrate our uh, Independence Day very grandly by distributing the uh, various uh, supportive activities to the C S R society needy people.
<clears throat> Last year we introduced one new scheme that's an entire across the country, every branch is started giving in the, on the Independence Day, started giving six S C S T girl childs a scholarship by opening accounts, and it is amount is being credited to their accounts. Last year we have given forty-four thousand girl students from across the country worth of seventeen crores. This year also we have credited, uh, eighteen point two eight crores in the forty-five thousand five hundred twenty-four girl childs accounts by opening the accounts. In addition to that, this year we have one hundred seventy-seven regional offices are there. We requested them to identify a remote village in their command area. Accordingly, we identified hundred seventy-seven villages, and for each village we allocated a budget of ten lakhs. That's a total seventeen point seven crore we have allocated to them. This budget will be used for the improvements in that backward village for sanitation, drinking water, primary health or the education. In addition to these things, we also has identified hundred seventy-seven government schools, and we allocated two lakhs each to that government schools for constructing, uh, toilets for girls children. We are doing s-, several such initiatives. This year we targeted for the budget is allocated for hundred crores. We will try to see that the needy people we want to spread across the country. We want to support it because the bank is doing very well. Bank is earning good profits. So part of that we want to distribute to the society in the form of C S R.